ಅಲ್ಲಿರ್ಲಿ, ಮತ್ತು ಮೊನ್ನೆ ಪಾತಿ ಬಿದ್ಲಂತಲ್ಲ ಹೊಲ್ದಾಗ, ಹೆಂಗೆ ಆರಾಮೈತಿಲ್ಲವ ಪಾಪ? ಅದಕ್ಕೆ ಮೊದ್ಲು ಹಣಗಾಯಿ ನೀರ್ಗಾಯಿ ಆದಂಗೆ ಆಗಿತ್ತದ ಹೆಣ್ಣ. ಏನು ಆರಾಮದಾಳು ಏನಿಲ್ಲೋ, ಹೆಂಗೆ? ಯಾ ಬಿಡವೆ, ಆರಾಮದ ಪಾಪ. ಎಂಥ ಪರಿ ಬಿತ್ತದ ನಾವು ಹಲ್ಲು ಕಿಸ್ಕೊತ ನಿಂತಾವೆಲ್ಲ ಹೋಗಿ ಔಷಧ ಬಿಟ್ಟದನ. ನನಗೆ ಎಂಥ ಪರಿ ಕೆಟ್ಟ ಅನಿಸ್ತೆ ನಮ್ಮವ್ವ ಅದನ್ನ ನೋಡಿ ಅವತ್ತು. ಹ್ಞೂ ಅವ್ವ, ಎಂಥ ಪರಿ ಬಿದ್ಲಂದಿ ನೋಡಿ ನನಗೆ ಕೆಟ್ಟ ಭಾಳ ಕೆಟ್ಟ ಅನ್ನಿಸ್ತೇವ. ಕರೆನ ಜೀವ ಒಂಥರ ಜಲ್ ಅಂದ್ಬಿಡ್ತು. ಅಂತ ಮಳ್ಯಾಗ ಅರಿಬಿ ಒಣಗಿಲ್ಲ, ಅದ್ರದ ಗೊಮ್ಮು ವಾಸ ಬರತೈತಿ ಅಂತ ಅದ್ರಾಗ ಅದು ಉದ್ದ ಉದ್ದಂದು ಅರಿಬಿ ಹಾಕೊಂಬಂದಾಳವ್ವ. ನಾನೇ ಹೇಳಿದ್ನಿ ಅಂತ ತೆಗೆದ ಬೇರೆ ಒಂದು ಏನಾರ ಹಾಕು, ಬೇರೆ ಹಾಕೋರ ನಮ್ಮವ್ವ ಅಂತಂದ್ರೆ ಕೇಳಲಿಲ್ಲವ. ಅದನ್ನ ಹಾಕೊಂತು ಪಾಪ ದಪ್ಪಂದು ಜರ್ದು ಬಿಡ್ತೇವ ಪಾಪ. ಭಾಳ ಕೆಟ್ಟ ಅನ್ನಿಸ್ತು ನನಗರ. ಸೊಂಟ ಹಿಡ್ಕೊಂಡು ಕುಂಟ್ಕೋತ ಹೋತ್ ನೋಡ ಮನೆ ತನಕ ಪಾಪ. ಭಾಳ ಕೆಟ್ಟ ಅನ್ನಿಸ್ತು ನಂಗೂ. ಹೌದು, ನಾನು ಹೋಗೇ ಇಲ್ಲ ಮನೆ ಕಟ್ಸಿ ಆಕೆ ಕಟ್ಸಿ. ಭಾಳ ದಗದಿತ್ತವ ನನಗೂ. ಹಿಂಗಾಗಿ ನಾನು ಅಕ್ಕಿ ಕಟ್ಸಿ ಏನು ಹೋಗೇ ಇಲ್ಲ ಆಕಿ ಮನೆ ಕಟ್ಸಿ. ಹ್ಞೂ ಒಂದು ಸರ್ತಿ ಹೋಗ್ಬಾ ಆಕಿ ಮನೆ ಕಟ್ಸಿ, ಭಾಳ ಪಾಪ ಭಾಳ ತ್ರಾಸ ಮಾಡ್ಕೊಂಡೈತ. ಅಂದಂಗೆ ನಿಂದ ಇಂಗ್ಲೀಷ್ ಕ್ಲಾಸ್ ಎಲ್ಲಿ ತನಕ ಬಂತ ಬೇ? ಮತ್ತೇನು ಕಲ್ಯಾತಿ, ಏನು ಮಾತಾಡ್ತಿ, ಏನು ನಮ್ಮ ಜೋಡಿ ಮಾತಾಡವಲ್ಲಲ್ಲ? ಏ ಹೋಗ್ಬೇ, ಅಲ್ಲೇ ಐತೆ ಬಿಡವೆ ಅದು. ನೀ ಏನು ಮತ್ತೆ ನೆನೆಸ್ತೀವ ನಮ್ಮವ್ವ, ನನಗರ ಮನೆಗೆ ಹೋಗ್ಬೇಕು ಅಂತ ನಾಕತ್ತಿ ಅಂತಾರ, ಮತ್ತೆ ನೀನ ನೆನೆಸ್ತಿ ನೋಡದನ್. ಯಾ ಹೇಳರೆ ಹೇಳ್ಬೆ, ಏನೇನು ಕಲ್ತಿ ನೋಡು. ನಾವು ಹರ್ಯಾಗ ಎದ್ದಕೋನ ನಾವು ಯಾರನ್ನಾರ ನೋಡಿದ್ರೆ ಏನು ಹೇಳ್ಬೇಕು? ಗುಡ್ ಮಾರ್ನಿಂಗ್ ಹೇಳ್ಬೇಕು. ಆಮ್ಯಾಗ ರಾತ್ರಿ ಮಕ್ಕಳುವಾಗ ನಾವೆಲ್ಲರಿಗೂ ಏನು ಹೇಳ್ಬೇಕು? ಗುಡ್ ನೈಟ್ ಹೇಳ್ಬೇಕು. ಆಮ್ಯಾಗ ಮಧ್ಯಾಹ್ನದಾಗ ಯಾರು ಸಿಕ್ಕರೆ ಏನು ಹೇಳ್ಬೇಕು? ಗುಡ್ ಆಫ್ಟರ್ನೂನ್ ಅಂತ ಹೇಳ್ಬೇಕು. ಸಂಜೆ ಕಡೆ ಯಾರ ಸಿಕ್ಕರೆ ಗುಡ್ ಈವ್ನಿಂಗ್ ಅಂತ ಹೇಳ್ಬೇಕು. ಆಮ್ಯಾಗ ಚಾ ಆತು ಅಂತ ಕೇಳಬಾರ್ದ, ಅವ್ರಿಗೆ ಟೀ ಕುಡಿದ್ರಿ ಅಂತ ಕೇಳ್ಬೇಕು ನಾವು. ಹ್ಞೂ ಚಂದ ಐತಲ್ಲ? ಹ್ಞೂ ಚಂದ ಐತಿ. ಕಲ್ತಿ ನೋಡುವ ಹಂಗಿದ್ರೆ ನೀನು. ಏ ಚಲೋ ಕಲ್ತಿ ಅಲ್ವೇ, ಅದ್ರಾಗ ಏನೈತಿ, ರಗಡ ಕಲ್ತಿ ನೀನು. ಏ ಎಲ್ಲಿ ಬಿಡುವ, ಇನ್ನು ನನ್ನ ಮಕ್ಕಳು ಮೊಮ್ಮಕ್ಕಳು ಕಾಡ್ತಿರ್ತಾವ ಕಲಿ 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 ಅಂತ. ನನಗೆ ಬ್ಯಾಸರ್ಕತ್ತೇವ ಕಲ್ಯಾಕ ಕಲ್ಯಾಕ ಹೋಗುದಿಲ್ಲ. ಈ ವಯಸ್ಸಿನಾಗ ಎಲ್ಲಿ ಹೋಗ್ಬೇಕು ಹೇಳು, ಬ್ಯಾಸರಕತ್ತೆ. ಅಷ್ಟು ಕಷ್ಟ ಕಲ್ತಿರ್ತೇನೆ ನಾನು ಯಾವಾಗ ಯಾವಾಗಾರ ಖಾಲಿ ಕುಂತಾಗ ಒಬ್ಬಾಕಿನ.